ಬೆಳಗಾವಿ ನಗರದಲ್ಲಿ ನರ್ಸಿಂಗ್ ಯುವತಿ ಕಾಣೆಯಾಗಿರುವ ಪ್ರಕರಣ ದಾಖಲಾಗಿದ್ದು, ಅವರ ಪತ್ತೆಗೆ ಮೂರು ತಂಡಗಳನ್ನು ರಚಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ತಿಳಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೀಪಾ ಮುಚ್ಚಂಡಿ ಎಂಬ ಓರ್ವ ಯುವತಿ ಕಾಣೆಯಾಗಿದ್ದಾರೆ ಎಂದು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೂರು ತಂಡವನ್ನು ರಚನೆ ಮಾಡಲಾಗಿದ್ದು, ಶೀಘ್ರದಲ್ಲೇ ಅವರನ್ನ ಪತ್ತೆ ಮಾಡಲಾಗುವುದು ಎಂದರು.
ಫೆಬ್ರವರಿ ತಿಂಗಳಲ್ಲಿ 22ನೇ ತಾರೀಕು ಒಂದು missing complaint rural police station ದಲ್ಲಿ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇಂಟ್ ದೀಪಾ ಮುಚಂಡಿ ಅಂತ ಇದ್ದಾರೆ. ಮತ್ತೆ ಇದರಲ್ಲಿ ಒಬ್ಬರು ಲೇಡಿ, ಒಬ್ಬರು ವಿಕ್ಟಿಮ್ ಮಿಸ್ಸಿಂಗ್ ಹೋಗಿದಾರಂತೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ರೂರಲ್ ಪೊಲೀಸ್ ಸ್ಟೇಷನ್ ತನಿಖೆ ಅದು ನಡ್ತಾ ಇದೆ. ಮತ್ತೆ ನನ್ನ ಕಡೆಯಿಂದ ಮೂರು ಸ್ಪೆಷಲ್ ಟೀಮ್ಸ್ ನಾನು ಮಾಡಿದ್ದೀನಿ. And we are very sure, ಬಹುಶಃ in the next one week ಈ ಕೇಸ್ ನಾವು ಡಿಟೆಕ್ಟ್ ಮಾಡ್ತೀವಿ.
ಎಲ್ಲಿ ಸರ್ ಲವ್ ಇತ್ತು ಏನು?
ನಮಗೆ ಬೇರೆ ಬೇರೆ ಸುದ್ದಿ ಬರ್ತಾ ಇದೆ ಮತ್ತು ನಮ್ಮ ತನಿಖೆ ಪ್ರಕಾರ ಕೂಡ ಬೇರೆ ಬೇರೆ ಮಾಹಿತಿ ಬರ್ತಾ ಇದೆ, ಹೀಗೆ ಹಾಗೆ ಅಂತ ಇದೆ. But unless we get a girl back, ಆ ಹುಡುಗಿ ನಾವು ಡಿಟೆಕ್ಟ್ ಮಾಡಿಕೊಂಡು ನಮಗೆ ಗೊತ್ತಾಗುತ್ತೆ ಯಾಕೆ ಅವರು ಮನೆಯಿಂದ ಬಿಟ್ಬಿಟ್ಟು ಮತ್ತೆ ಮಿಸ್ಸಿಂಗ್ ಹೋಗಿದ್ದಾರೆ.
ಈಗ ಸರ್, ಕೋಇನ್ಸಿಡೆನ್ಸ್ ಏನು ಗೊತ್ತಿಲ್ಲ ಸರ್. ಅದು ಈ ಹುಡುಗ ಹುಡುಗಿ ಓಡಿರೋದಕ್ಕೂ ಅಲ್ಲಿ ಈದ್ಗಾ ಮೇಲೆ ದಾಳಿ ಆಗಿದ್ದಕ್ಕೂ ಅದೇನ ಕೋಇನ್ಸಿಡೆನ್ಸ್ ಅಥವಾ ಅದೇನು ಸರ್? ಅದು ಇನ್ನೊಂದು ಕೇಸ್ ದಾಖಲಾಗಿದೆ.
ಸಿ, ಅದು ಬೇರೆ ಇಶ್ಯೂ ಇದೆ, ಇದು ಬೇರೆ ಇಶ್ಯೂ ಇದೆ. ಈ ಏರ ವಿಷಯದಲ್ಲಿ ಸದ್ಯಕ್ಕೆ ಯಾವುದು ಲಿಂಕ್ ಸಿಗ್ತಾ ಇಲ್ಲ. We will have to see.
ಹುಡುಗಿ ಏನ್ ಮಾಡ್ತಿದ್ರು ಸರ್?
ಹುಡುಗಿ ನರ್ಸಿಂಗ್ ಸ್ಟೂಡೆಂಟ್ ಇದ್ದಾರೆ.
ಅವ್ನ ಹುಡುಗ?
ಹುಡುಗ ಅವನು ಯಾವ್ದು ಬೊಂಡಿ ವ್ಯಾಪಾರ ಕೆಲಸ ಮಾಡ್ತಾ ಇದ್ದಾರೆ.
ಪ್ರತಿ
ಪತ್ತೆಗೆ ಎಲ್ಲೆಲ್ಲಿ ಟೀಮ್ ಮಾಡಿದೆ?
ವಿಶೇಷ ತಂಡ ಏನಾದ್ರು
ಟೀಮ್ ಅಲ್ಲಿ ಮೂರು ಟೀಮ್ ನಾನು ಮಾಡಿಸಿದ್ದೀನಿ. ಈಗ ಬೇರೆ ಬೇರೆ ಕಡೆಗೆ ನನ್ನ ಟೀಮಿಗೆ ಹೋಗ್ತಾ ಇದ್ದಾರೆ. We will detect this case very soon.
ಈಗ ಪ್ರಕರಣ ಸಂಬಂಧವೂ ಸಹ ನಿಮ್ಮ ಟೀಮ್ ರೆಡಿ. ಎರಡು ಪ್ರತ್ಯೇಕ ಪ್ರಕರಣಗಳು.
ನೋಡಿ, I cannot say anything about that. ಅದು ಬೇರೆ ವಿಷಯ ಇದೆ, ಇದು ಬೇರೆ ವಿಷಯ ಇದೆ. ಏನೇನು ನಮಗೆ ಬಂದಿದೆ ಆ ಪ್ರಕಾರ ಕೇಸ್ ನಾವು ರಿಜಿಸ್ಟರ್ ಮಾಡಿದ್ವಿ. So will have to see. FIR ಆಗಿದೆ, FIR ಆಗಿದೆ.
ಗ್ರಾಮದಲ್ಲಿ ಎಲ್ಲ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ. ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಬಂದೋಬಸ್ತ್ ಎಲ್ಲ ಒದಗಿಸಲಾಗಿದೆ.
ಬಂದೋಬಸ್ತ್ ಮುಂಚೆಯಿಂದ ಯಾವಾಗಲೂ ನಾನು ಹಾಕಿದ್ದೀನಿ. ಅದು ಸಿಟಿದಲ್ಲಿ ಇರ್ಬೋದು ಅಥವಾ ರೂರಲ್ ಏರಿಯಾದಲ್ಲಿ ಇರ್ಬೋದು, ಅದು ಬಂದೋಬಸ್ತ್ ಇತ್ತು ಮುಂಚೆಯಿಂದ.